ದಮ್ಮು ತಾಕತ್ತು ಮೀಟರ್ ಇದೆಯಾ ಹರೀಶ್ ಪೂಂಜಾರ್ ಅವರೇ? ಯಾಕೆ ಇಲ್ಲಿ ಹಿಂದೂ ಸಂಘಟನೆಗಳು ಮೌನವಾಗಿದೆ? ಯಾಕೆ ಸರ್ಕಾರಗಳು ಇದರ ಬಗ್ಗೆ ಮೌನವಾಗಿದೆ? ಕರ್ನಾಟಕ ಪ್ರಭಾಕರ ಭಟ್ ಎಲ್ಲಿದ್ದಾರೆ ಇವತ್ತು? ನಳಿನ್ ಕುಮಾರ್ ಕಟೀಲ್ ಎಲ್ಲಿದ್ದಾರೆ? ಪ್ರಮೋದ್ ಮುತಾಲಿಕ್ ಎಲ್ಲಿದ್ದಾನೆ ಇವತ್ತು? ಅರುಣ್ ಕುಮಾರ್ ಪುತ್ತೂರು ಎಲ್ಲಿದ್ದಾರೆ? ಅಧಿಕೃತವಾಗಿ ಹೇಳುವಂತಹ ಮಾಹಿತಿ ಪ್ರಕಾರ 500ಕ್ಕಿಂತಲೂ ಹೆಚ್ಚು ಯುವತಿಯರು ಅಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ, ಅಲ್ಲಿ ಹತ್ಯೆಯಾಗಿದ್ದಾರೆ. ಒಂದು ವೇಳೆ ಆತ್ಮಹತ್ಯೆ ಮಾಡಿದ್ರೆ, ಆತ್ಮಹತ್ಯೆ ಮಾಡುವುದಾದ್ರೆ ನೀರಿಗೆ ಹಾರಿ ಆತ್ಮಹತ್ಯೆ ಮಾಡಬೇಕು. ಈ ನೀರಿಗೆ ಹಾರಿ ಆತ್ಮಹತ್ಯೆ ಆಗುವುದು, ಶವ ನೀರಿನ ಮೇಲೆ ಹೇಗೆ ಸಿಕ್ಕುದು ಸ್ವಾಮಿ? ಅದು ಶವವೇ ಬಂದು ನೀರಿನ ಮೇಲೆ ಮಲಗುವುದಾ ಸತ್ತ ನಂತರ? ಆತ್ಮಹತ್ಯೆ ಮಾಡಿದ್ರೆ ಆ ಶವ ನೀರಲ್ಲೇ ಇರ್ಬೇಕಲ್ಲ. ಈ ಆತ್ಮಹತ್ಯೆ ಮಾಡಿದಂತಹ ಶವಗಳು ಯಾಕೆ ಇವರನ್ನು ಕರೆಸಿ ಹೂತು ಹಾಕುವುದು? ಯಾಕೆ ಈ ದೇವಸ್ಥಾನದ ಏನು ಸೂಪರ್ವೈಸರಿಗೂ ಈ ಶವಕ್ಕೂ ಏನು ಸಂಬಂಧ? ಒಂದು ವೇಳೆ ಒಂದು ಶವ ಸಿಕ್ಕಿದ್ರೆ ಆ ಶವವನ್ನು ವಿಲೇವಾರಿ ಮಾಡುವಂಥದ್ದು, ಅದನ್ನು ಸರ್ಕಾರದ ನಿಯಮ ಪ್ರಕಾರ ಅದನ್ನು ಪೋಸ್ಟ್ ಮಾರ್ಟಮ್ ಮಾಡುವಂಥದ್ದು, ಕುಟುಂಬಸ್ಥರಿಗೆ ಹಸ್ತಾಂತರಿಸುವಂಥದ್ದು ಯಾರ ಜವಾಬ್ದಾರಿ? ಯಾರ ಜವಾಬ್ದಾರಿ? ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಇಲ್ಲಿ ಮಂಗಳೂರಲ್ಲಿ ಎಷ್ಟೋ ಶವಗಳು ಸಿಗ್ತದೆ, ಭಿಕ್ಷಾಟನೆಗೆ ಬಂದವರು ಅಥವಾ ಬೇರೆ ಕಾರ್ಮಿಕರಾಗಿ ಬಂದವರು. ಇಲ್ಲಿ ಒಂದು ಗುಂಪು ಹತ್ಯೆಯಾಗಿದೆ. ಆತ ಹತ್ಯೆ ಆಗುವಾಗ ಅದು ಯಾರ ಶವ ಅಂತ ಗೊತ್ತಿರಲಿಲ್ಲ. ನಾವು ಫಸ್ಟಿಗೆ ಭಾವಿಸಿದ್ದದ್ದು ಪೊಲೀಸರೇ ಹೇಳಿದ ಪ್ರಕಾರ ಉತ್ತರ ಭಾರತದ ಯಾವುದೋ ಒಬ್ಬ ವ್ಯಕ್ತಿಯ ಶವ ಅಂತ ಹೇಳಿದ್ರು. ಪೊಲೀಸರು ಏನ್ ಮಾಡಿದ್ರು? ಪೋಸ್ಟ್ ಮಾರ್ಟಮ್ ಮಾಡಿ ಮೋರ್ಚರಿಯಲ್ಲಿ ಇಟ್ಟಿದ್ರು. 7 ದಿವಸನ 14 ದಿವಸನ ಮೋರ್ಚರಿಯಲ್ಲಿ ಇಡಬೇಕು. ನಂತರ ಅವರಿಗೆ ಅದನ್ನು ಇದು ಕೊಡ್ಬೇಕು, ಯಾವುದು ಮಾಹಿತಿ ಕೊಡ್ಬೇಕು ಪತ್ರಿಕೆಯ ಮೂಲಕ, ಇಂಥ ಒಂದು ಶವ ಸಿಕ್ಕಿದೆ, ಇದರ ವಾರಿಸುದಾರರಿದ್ರೆ ಬಂದು ತಗೊಂಡು ಹೋಗ್ಬೋದು ಅಂತ. ಹೇಗೆ ಅಸಹಜ ಸಾವಾಗುವುದು? ಹೇಗೆ ಅಸಹಜ ಸಾವಾಗುವುದು? ಇವರಲ್ಲಿ ದಾಖಲೆ ಇದೆ ಅಂತ ಹೇಳ್ತಾರೆ. ಯಾವ ದಾಖಲೆ ಇದೆ ಇವರಿಗೆ? ಪೋಸ್ಟ್ ಮಾರ್ಟಮ್ ಮಾಡಿದ ದಾಖಲೆ ಇದೆಯಾ? ಅಲ್ಲಿ ವಿಲೇವಾರಿ ಮಾಡಿದಂತ ದಾಖಲೆ ಇದೆಯಾ? ಹಾಸ್ಪಿಟಲ್ಗೆ ಕೊಂಡೋದಂತ ದಾಖಲೆ ಇದೆಯಾ? ಡಾಕ್ಟರ್ ಮಾಡಿದಂತ ದಾಖಲೆ ಇದೆಯಾ? ಈ ದಾಖಲೆಯನ್ನು ಇಟ್ಟುಕೊಳ್ಳುವಂಥದ್ದು ಗ್ರಾಮ ಪಂಚಾಯತಿನ ಕೆಲಸವ? ಎಲ್ಲಿಯೋ ಯಾರನ್ನೋ ರಕ್ಷಿಸಲಿಕ್ಕೆ ಬೇಕಾಗಿ, ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಬೇಕಾಗಿ ಇಂತಹ ಹೇಳಿಕೆಗಳನ್ನು ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೊಡ್ತಾ ಇದ್ದಾರೆ. ಇದು ತಪ್ಪು. ನಿಮ್ಮಲ್ಲಿ ಅಂತ ದಾಖಲೆಗಳಿದ್ರೆ ಆ ದಾಖಲೆಗಳನ್ನು ರೆಡಿ ಮಾಡಿ ಇಟ್ಟುಕೊಳ್ಳಿ. ಮುಂದೆ ನಾವೇ ಕೇಳ್ತೇವೆ ನಿಮ್ಮಲ್ಲಿ ಈ ದಾಖಲೆ, ನೀವು ಸಮಾಜದ ಮುಂದೆ ಬಂದು ಆ ದಾಖಲೆಯನ್ನು ಇಡಬೇಕಾಗ್ತದೆ. ಅವರು ಹೇಳ್ತಾ ಇರುವಂತದ್ದು ಧರ್ಮಸ್ಥಳದಲ್ಲಿ ಆ ವ್ಯಕ್ತಿ ಮೊನ್ನೆ ಹೇಳಿದ್ದಾನೆ, ಕಲ್ಲೇರಿಯಲ್ಲಿ ಹೂತು ಹಾಕಿದ್ದೇನೆ, ಬೇರೆ ಬೇರೆ ಕಡೆಗಳಲ್ಲಿ ಹೂತು ಹಾಕಿದ್ದೇನೆ. ಕಲ್ಲೇರಿ ಇರುವಂತದ್ದು ಧರ್ಮಸ್ಥಳದಿಂದ 30 ಕಿಲೋಮೀಟರ್ ದೂರ, ಅದು ಬೇರೆನೇ ಗ್ರಾಮ ಪಂಚಾಯತ್. ಇವರಲ್ಲಿ ಇದೆ ಆ ದಾಖಲೆ. ವಾಹನದಲ್ಲಿ ಹೋಗುವಾಗ ಯಾರೋ ಒಬ್ರು ಹೀಗೆ ನೋಡಿದ್ದಾನೆ ಅಂತ ಹೇಳಿ, ತಳುವಾರು ಬೀಸಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದಾರಲ್ಲ. ಮುಸಲ್ಮಾನರ ಬಗ್ಗೆ ಹಿಂದೂ ಯುವತಿಯರ ಬಗ್ಗೆ ತುಂಬಾ ಮಾತಾಡ್ತಾರಲ್ಲ, ನಾಚಿಕೆ ಆಗ್ಬೇಕು. ನಿಮ್ಮದೇ ಕ್ಷೇತ್ರದಲ್ಲಿ ನೂರಾರು ನೂರಾರು ಯುವತಿಯರು, ಹಿಂದೂ ಯುವತಿಯರು ಬಹಳ ಅಮಾನುಷವಾಗಿ ಕೊಲೆಯಾಗಿ ಕಾಡಿನ ಮಧ್ಯದಲ್ಲಿ ಕೂತಿದ್ದಾರೆ. ಒಂದು ಅಕ್ಷರ ಮಾತನಾಡುವಂತ ದಮ್ಮು, ತಾಕತ್ತು, ಮೀಟರ್ ಇದೆಯಾ ಹರೀಶ್ ಪೂಂಜಾರ್ ಅವರೇ? ಯಾಕೆ ನಿಮಗೆ ಮಾತನಾಡಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಇಲ್ಲಿ ಹಿಂದೂ ಸಂಘಟನೆಗಳು ಮೌನವಾಗಿದೆ? ಯಾಕೆ ಸರ್ಕಾರಗಳು ಇದರ ಬಗ್ಗೆ ಮೌನವಾಗಿದೆ? ಸರ್ಕಾರಗಳು ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ? ಇವತ್ತು Social Democratic Party of India ಇದೊಂದು ಜವಾಬ್ದಾರಿ ಇರುವಂತಹ ಒಂದು ಪಕ್ಷವಾಗಿದೆ. ಕಾಂಗ್ರೆಸ್ಗೆ, ಬಿಜೆಪಿಗೆ, ಜೆಡಿಎಸ್ಗೆ ಇವರ ಬಗ್ಗೆ ಮಾತನಾಡಲಿಕ್ಕೆ ಭಯ ಇರಬಹುದು. ಯಾಕೆಂತ ಹೇಳಿದ್ರೆ ಇವರ ಕೈಯಿಂದ ಬೇಕಾದದ್ದು ತಗೊಂಡಿರ್ಬೋದು ಚುನಾವಣೆಯ ಸಂದರ್ಭದಲ್ಲಿ, ಅಥವಾ ಕೊಡುಕೊಳ್ಳುವಿಕೆ ಇರ್ಬೋದು. ಆದ್ರೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಆ ಭಯ ಇಲ್ಲ. ನಾವು ನಿರ್ಭೀತಿಯಿಂದ ನಾವು ಪ್ರಶ್ನೆ ಮಾಡ್ತೇವೆ. ಇವತ್ತು ಜೀವಂತ ಇದ್ದಾರೆ ಅವರು? ಕಲ್ಲಡ್ಕ ಪ್ರಭಾಕರ ಭಟ್ ಎಲ್ಲಿದ್ದಾರೆ ಇವತ್ತು? ನಳಿನ್ ಕುಮಾರ್ ಕಟೀಲ್ ಎಲ್ಲಿದ್ದಾರೆ? ಪ್ರಮೋದ್ ಮುತಾಲಿಕ್ ಎಲ್ಲಿದ್ದಾನೆ ಇವತ್ತು? ಅರುಣ್ ಕುಮಾರ್ ಪುತ್ತೂರು ಎಲ್ಲಿದ್ದಾರೆ? ಮೊನ್ನೆ ಪುತ್ತೂರಿನಲ್ಲಿ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ. ಬಿಜೆಪಿ ಒಬ್ಬ ಮುಖಂಡನ ಪುತ್ರ ಆತನನ್ನು, ಆ ಹುಡುಗಿಯನ್ನು ಅಕ್ರಮವಾಗಿ ಬಳಸಿಕೊಂಡು ಅವನಿಗೆ ಅವಳು ಪ್ರೆಗ್ನೆಂಟ್ ಆಗ್ಲಿಕ್ಕೆ ಕಾರಣ ಆಗಿ ಕೊನೆಗೆ ಕೈಕೊಟ್ಟಂತ ಸಂದರ್ಭದಲ್ಲಿ ಯಾರೂ ಇರಲಿಲ್ಲ. ಅವರಿಗೆ ಸಪೋರ್ಟ್ ಆಗ್ಲಿಕ್ಕೆ ಯಾವ ಸಂಘಟನೆಯು ಯಾವ ಮುಖಂಡರು ಇಲ್ಲದಂತ ಸಂದರ್ಭದಲ್ಲಿ ನಾವು ಹೋಗಿ ಪುತ್ತೂರಲ್ಲಿ ಪ್ರತಿಭಟನೆ ಮಾಡಿ, ಆ ಪ್ರತಿಭಟನೆಗೆ ಈ ನೊಂದ ಈ ಹುಡುಗಿಯ ತಾಯಿ ಬಂದು ನಮ್ಮ ಪ್ರತಿಭಟನೆಯಲ್ಲಿ ಭಾಗಿಯಾದ ಕೂಡಲೇ ಇವರು ಎಚ್ಚೆತ್ತು ಓಡೋಡಿಕೊಂಡು ಬಂದಿದ್ದಾರಲ್ಲ. ಅರುಣ್ ಕುಮಾರ್ ಪುತ್ತೂರು ಏನ್ ಮಾಡಿದ್ದಾರೆ? ಪತ್ರಿಕಾಗೋಷ್ಠಿ ಮಾಡಿ ಏನ್ ಹೇಳಿದ್ದು? ಜಿಹಾದಿಗಳು ಬರ್ಬೇಕಾದಂತ ಅಗತ್ಯ ಇರಲಿಲ್ಲ, ನಾವು ಅದನ್ನು ಸರಿ ಮಾಡಿಕೊಳ್ತಾ ಇದ್ದೇವೆ ಅಂತ. ಈಗ ಸರಿ ಮಾಡಿಕೊಳ್ಳಿ ಹೋಗಿ ಧರ್ಮಸ್ಥಳದಲ್ಲಿ. ಕಾಣ್ತಾ ಇಲ್ವಾ ನಿಮಗೆ? ಹಿಂದೂ ಯುವತಿಯರನ್ನಲ್ಲಿ ಕೊಂದಿದ್ದಾರಲ್ಲ, ಕಾಣ್ತಾ ಇಲ್ವಾ? ಅಮಾನುಷವಾಗಿ 400ಕ್ಕಿಂತಲೂ ಹೆಚ್ಚು ಹಿಂದೂ ಯುವತಿಯರು ಅಲ್ಲಿ ಕೊಲ್ಲಲ್ಪಟ್ಟಿದ್ದಾರೆ. ಅದನ್ನು ಬಚಾವ್ ಮಾಡಲಿಕ್ಕೆ ಬೇಕಾಗಿ ಸರ್ಕಾರಗಳು ಪ್ರಯತ್ನ ಮಾಡ್ತಾ ಇದೆ. ಇಲ್ಲಿ ಒಬ್ಬರು ಬಂದು ಇಂಥ ಆರೋಪ ಮಾಡುವಾಗ ಆ ಕೂಡಲೇ ಅಲ್ಲಿ ಧರ್ಮಸ್ಥಳದ ಕೆಲವು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸದಸ್ಯರು ಹೋಗಿ ಪತ್ರಿಕಾಗೋಷ್ಠಿ ಕರೀತಾರೆ. ಪತ್ರಿಕಾಗೋಷ್ಠಿ ಕರೆದು ಇಲ್ಲಿ ನಾವು ಹೂತು ಹಾಕಿ ಧರ್ಮಸ್ಥಳ ಅಂತ ಹೇಳುವಂಥದ್ದು ಅದು ಬೇರೆ ಬೇರೆ ಜನರು ಇಲ್ಲಿಗೆ ಬರ್ತಾರೆ, ಬೇರೆ ಬೇರೆ ಮನೋಭೂಮಿಕೆಯ ವ್ಯಕ್ತಿಗಳು ಇಲ್ಲಿಗೆ ಬರ್ತಾರೆ, ಅವರ ಮೆಂಟಾಲಿಟಿಗಳು ಬೇರೆ ಬೇರೆ ಆಗಿರ್ತದೆ. ಲಕ್ಷಾಂತರ ಜನರು ಬರ್ತಾರೆ ಸ್ವಾಮಿ ಧರ್ಮಸ್ಥಳಕ್ಕೆ, ಅದರ ಮೇಲೆ ಗೌರವ ಇದೆ, ದೊಡ್ಡ ತೀರ್ಥಕ್ಷೇತ್ರ. ಅಲ್ಲಿ ಬರುವವರು ಬೇರೆ ಬೇರೆ ಮೆಂಟಾಲಿಟಿಯಲ್ಲಿ ಬರ್ತಾರೆ. ಅಂದ್ರೆ ಆತ್ಮಹತ್ಯೆ ಮಾಡಲಿಕ್ಕೆ ಇಲ್ಲಿಗೆ ಬರ್ತಾರೆ ಅಂತ ಹೇಳುವಂತ ರೀತಿಯಲ್ಲಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಈ ಒಂದು ಆರೋಪಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವವರು ಅವರು ಯಾರ ಅಣತಿಯಂತೆ ಅಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಅಂತ ಹೇಳುವಂತದ್ದನ್ನು ಕೂಡ ಅವರು ಬಹಿರಂಗಪಡಿಸಬೇಕು.
ಅವರಲ್ಲಿ ದಾಖಲೆಗಳಿದೆ. ಒಂದು ದಾಖಲೆಗಳಿರ್ಬೇಕಾದದ್ದು ಪೊಲೀಸ್ ಇಲಾಖೆಯಲ್ಲಿ. ಅಲ್ಲಿ ಮರಣ ಹೊಂದುವಾಗ, ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಾಗ ಆರೋಗ್ಯ ಇಲಾಖೆಯಲ್ಲಿ, ಪೊಲೀಸ್ ಇಲಾಖೆಯಲ್ಲಿ ಸಂಬಂಧಪಟ್ಟ ಪೋಸ್ಟ್ ಮಾರ್ಟಮ್ ಮಾಡಿದಲ್ಲಿ ದಾಖಲೆಗಳಿರಬೇಕು. ಅದನ್ನು ಅವರು ದಫನ ಮಾಡುವಂಥದ್ದು ಅವರಿಗೆ ಬಿಟ್ಟಂಥದ್ದು. ಇಲ್ಲಿ ಪತ್ರಿಕಾಗೋಷ್ಠಿ ಕರೆದು ಗ್ರಾಮ ಪಂಚಾಯತ್ ಆಡಳಿತ ಇಲ್ಲಿ ನಮ್ಮಲ್ಲಿ ದಾಖಲೆ ಇದೆ ಅಂತ ಹೇಳಲಿಕ್ಕೆ ಇವರು ಯಾವ ಅಧಿಕೃತವಾದಂತಹ ಆ ದಫನ ಭೂಮಿಯಲ್ಲಿ ಇವರು ಹೂತಿದ್ದಾರೆ ಹೆಣಗಳನ್ನು? ಆ ಕಾಡಿನಲ್ಲಿ ಹೂಡ್ಲಿಕ್ಕೆ ಇವರಿಗೆ ಯಾರು ಅನುಮತಿ ಕೊಟ್ಟದ್ದು? ಆ ಕಾಡಿನಲ್ಲಿ ಮೃತ ಶರೀರವನ್ನು ಹೂಡ್ಲಿಕ್ಕೆ ಇವರಿಗೆ ಅನುಮತಿ ಕೊಟ್ಟವರು ಯಾರು? ಒಂದು ವೇಳೆ ಇಷ್ಟು ಮಂದಿ ಇಲ್ಲಿ ಬಂದು ಆತ್ಮಹತ್ಯೆ ಮಾಡುವುದಾದ್ರೆ ಅದು ಅಸಹಜ ಸಾವು ಅಂತ ಹೇಳುವಂಥದ್ದು ಯಾಕೆ ಅದು ಬರ್ತಾ ಇರುವಂಥದ್ದು? ಯಾಕೆ ಅಸಹಜ? ಅಲ್ಲಿಗೆ ಬರುವವರಿಗೆ ದಾಖಲೆಗಳಿಲ್ವಾ? ಅಲ್ಲಿ ಕೊಠಡಿಗಳಲ್ಲಿ ಮೃತದೇಹಗಳು ಸಿಗ್ತದೆ ಅಂತ ಹೇಳುವಂಥದ್ದು ಯಾವಾಗಲೂ ಕೂಡ ತನಿಖೆಯಿಂದ ಗೊತ್ತಾಗ್ತಾ ಇದೆ. ಆ 505 ಕೊಠಡಿ, 504 ಕೊಠಡಿಯಲ್ಲಿ ಮೃತದೇಹ ಸಿಕ್ಕಿತ್ತು ಏನು ಅನುಮಾನಾಸ್ಪದವಾಗಿ. ಅಲ್ಲಿ ಲಾಡ್ಜ್ ಅಲ್ಲಿ ಹೋಗಿ ರೂಮ್ ಮಾಡುವಾಗ ರಿಜಿಸ್ಟರ್ ಅಲ್ಲಿ ಅವರ ಹೆಸರು ಬರೆಯುವುದಿಲ್ಲ ಯಾರು ಅಂತ ಹೇಳುವಂಥದ್ದು. ಹಲವಾರು ಹೆಣಗಳನ್ನು ತನ್ನ ಕೈಯಿಂದ ಹೂತು ಹಾಕಿದಂತ ಒಬ್ಬ ವ್ಯಕ್ತಿ ಭಯಪಟ್ಟು ನನ್ನನ್ನು ಯಾವಾಗ ಇವರು ಇದೇ ರೀತಿ ಕೊಲ್ತಾರೆ ಅಂತ ಭಾವಿಸಿ ಹೆದರಿ ಅವನ ಕುಟುಂಬ ಸಮೇತ ಇಲ್ಲಿಂದ ಪರಾರಿಯಾಗಿ ಎಲ್ಲಿಯೋ ಬೇರೆ ರಾಜ್ಯದಲ್ಲಿ ಹೋಗಿ ನೆಲೆಸಿ ನಂತರ ಪಾಪ ಪ್ರಜ್ಞೆ ಮೂಡಿ, ಇದನ್ನು ನಾನು ಹೇಳದೇ ಇದ್ರೆ ನಾಳೆ ನನ್ನ ಮಕ್ಕಳಿಗೂ ಈ ಗತಿ ಆಗ್ಬೋದು, ನನ್ನ ಮಕ್ಕಳಿಗೂ ಬೇರೆ ಏನಾದ್ರೂ ಸಮಸ್ಯೆ ಆಗ್ಬೋದು ಅಂತ ಹೇಳೋದು ಒಂದು ಪಾಪ ಪ್ರಜ್ಞೆಯಿಂದ ಆತ ವಕೀಲರ ಮೂಲಕ ಬಂದು ಇಲ್ಲಿನ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸರಿಗೆ ಒಂದು ಲೆಟರ್ ಕೊಡ್ತಾನೆ, ಸುದೀರ್ಘವಾದಂತಹ ಒಂದು ಪತ್ರ. ಈ ಕೊಲೆಗಳು ಹಲವಾರು ನೂರಾರು ಸಂಖ್ಯೆಯ ಹೆಣಗಳನ್ನು ನಾನು ಹೂತು ಹಾಕಿದ್ದೇನೆ, ನನ್ನ ಕೈಯಾರೆ ನಾನು ಹೂತು ಹಾಕಿದ್ದೇನೆ. ಈ ಆಡಳಿತ ವ್ಯವಸ್ಥೆ ಅಲ್ಲಿರ್ತಕ್ಕಂತಹ ದೇವಾಲಯದ ಸೂಪರ್ವೈಸರ್ ಅವರು ಅವರ ಅಣತಿಯ ಪ್ರಕಾರ ನಾನು ಈ ಕೆಲಸವನ್ನು ಮಾಡಿದ್ದೇನೆ. ಒಂದು ವೇಳೆ ಮಾಡದೇ ಇದ್ದರೆ ನನ್ನನ್ನು ಕೂಡ ಅವರು ಇದೇ ರೀತಿ ಕೊಲ್ತಾರೆ, ನಿರ್ದಾಕ್ಷಿಣ್ಯವಾಗಿ ಕೊಲ್ತಾರೆ. ಆದ ಕಾರಣ ನನಗೆ ಇವತ್ತು ಪಾಪ ಪ್ರಜ್ಞೆ ಮೂಡಿದೆ. ಅದರ ವಿರುದ್ಧ ಎಲ್ಲಿ ಸಾಕ್ಷಿ ಹೇಳಲಿಕ್ಕೂ ನಾನು ತಯಾರಾಗಿದ್ದೇನೆ. ಬಹುಶಃ ಈ ದೇಶದಲ್ಲಿ ಇಂತಹ ಒಂದು ಘಟನೆ ಆಗಿರ್ಲಿಕ್ಕಿಲ್ಲ. ಆದ್ರೆ ಇವತ್ತು ಪೊಲೀಸ್ ಇಲಾಖೆ, ಸರ್ಕಾರ ಇದನ್ನು ಎಷ್ಟು ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು, ಇವತ್ತು ಎಷ್ಟು ಗಂಭೀರವಾಗಿ ಅದನ್ನು ಪರಿಗಣಿಸಬೇಕಾಗಿತ್ತು. ಇವತ್ತು ಆ ವ್ಯಕ್ತಿ ಮುಸುಕು ಧರಿಸಿಕೊಂಡು ಜೀವ ಭಯದಿಂದ ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾನೆ. ಆ ನಂತರ ನ್ಯಾಯಾಧೀಶರ ಮುಂದೆ ಹೋಗಿ 164 ಪ್ರಕರಣ ಸಾಕ್ಷಿಯನ್ನು ಕೂಡ 164 ಸೆಕ್ಷನ್ ಅಡಿಯಲ್ಲಿ ಸಾಕ್ಷಿಯನ್ನು ಕೂಡ.